ಏಯ್ ನಿಮ್ಮ ಅವನ ನಾಯಿಗೆ ಹುಟ್ಟಿದ ಹಚೆ.
ಮೌನ್ ನಾಯಿ ನಾಯಿ ಹುಟ್ಲ ಇರ್ತೀನಿ, ನಿನಗೆ ಹುಡ್ತಾವ ಅಲ್ಲೇ.
ಅದನ್ನು ಬಿಡಬೇಕು, ನಿನ್ನ ಕಾಲು ಮರಿಲಿ ಹೊಡಿಬೇಕು.
ಯಾಕ ಏನ್ ನಾಯಿ ನಾ ಹುಡ್ಸಿನ?
ಎಂತ ಚಂದ ಮಲ್ಲಿಗ್ಯಾವ್ರಿ ಅವು, ಬಾಲ ತೋಳ್ದ ಅಭಿಷಾನ ಮಗ ಈಗ ಹಚ ಹಚ ಅಂತಾನ.
ಏ ಮತ್ತ ಅವ್ ಸತ್ತರ್ಗತೆ ಬಿದ್ದಿದ್ದು ಜೀವಂತ ಅದಾವ ಸತ್ತಾವತ್ ಯಾವಾದ್ ನೋಡಿನ ಬಸಪ್ಪನ ಗತೆ.
ಅಪ್ಪಿ ಸುಮ್ಮನಿರು, ಮಂದಿ ಹೇಳ್ತಾರ ನಿನಗ ಬಿಸಿ ಬಿಸಿ ಹಾಲು ಕೊಡ್ತೀನಿ ಗಪ್.
ಹಂಗೆ ಮಗನ ಇಂಥ ತಂಡೆ ಹಾಲು ಕುಡ್ತಾವಲ್ಲ ಅವು. ಅಪ್ಪಿ ನಿನಗ ತನ್ನೊಂದೊಂದು ಬೀರ್ ಕೊಡಿಸ್ತಾನ ಗಪ್. ಯಾರಿಲ್ಲ ಕೊಡ್ಸೋಣ ಸಂಸ್ಥಾಕ್ಕೇನ್ ಕಡಿಮೆ?
ಹಾ, ಅದಕ್ಕ ನಾಯಿ ಕುಡಿಯಾಕತ್ತಾವು. ಅವನು ನಾಯಿನೂ ಬೀರ್ ಕುಡಿಯಾಕತ್ತವ, ನಿಮಗ್ಯಾಕ ಬೀರ ಹಚ ನೀ ಅಮ್ಮ ಅವನ ನಾಯಿಗೆ ಹುಟ್ಟಿದವ. ಏಯ್ ಹಚ ಅಪ್ಪಿ ಸುಮ್ಮನಿರು, ನಿನಗ ಗುಡ್ಡೆ ಬಿಸ್ಕಿಟ್ ಕೊಡಿಸ್ತೀನಿ ಗುಡ್ಡೆ.
ನಿಮ್ಮ ಅವನ್ ಬಿಸ್ಗಿಟ ಅದಕ್ಕೇನ್ ಜಡ್ ಬಂದತ್ತ ಅಲ್ಲೇ ನಾಯಿಗೆ. ಅಪ್ಪಿ ನಿನಗೊಂದು ಚಿಕನ್ ಲೆಗ್ ಪೀಸ್ ಕೊಡಿಸ್ತಾನ ಗಪ್.
ಅದಕ್ಕ ಮಟನ್ 400 ಕಿಲೋ 400 ರೂಪಾಯಿ ಆಗೈತೆ ಅದ್ ಕಿಲೋಕ. ತಿನ್ನವ್ರಿಗೆ ತಿನ್ನಕ್ ಸಿಗವಲ್ದ.
700 ಆಗೈತ್ಲೆ.
ಹಾ, ಅನ್ನ ಸಾರ ತಿನ್ಬೇಕು, ಮಟನ್ ತಿಂತಾವ ಇವ್ರು. ಅವ್ರು ಜಾಡ್ಸ್ ಮಧ್ಯಾಹ್ನ ಹಚ.
ನಾವು ನಾ ಸುಮ್ ಮಾಡ್ತಾನ, ಈ ಮಗ ಬಗಳಕಸ್ತಾನ, ನೀನು ಗಪ್ ಮಾಡಿ ಈಗ ಅವ್ನು.
ಏನ್ ಹೇಳ್ಬೇಕು? ಅಪ್ಪಿ ಸುಮ್ಮನಿರಪ್ಪಿ. ಹಾ, ನಿಮ್ಮ ಅಪ್ಪನ ಹೊರಗೆ ಕಳಿಸ್ತೀನಿ ಗಪ್ಪ.
ನಾ
ಅವನವನು ಅದಕ್ಕ ಮಠದ ಮುಂದೆ ಮಕ್ಕೊಂತೀನಿ, ಊರಾಗಿನ ನಾಯಿ ನಿನ್ನ ಹಿಂದಿರ್ತಾವು.
ಅದ್ರಾಗ ಹೇಳಿ ಕೇಳಿ ಕರಿ ನಾಯಿ ನನಗೆ ಯಾವಾಗ ಹುಟ್ಟಿರ್ಬೇಕು ನೋಡ ಅವನು.
ಎಲ್ಲೆಲ್ಲಿ ಪ್ರಿಂಟ್ ಹಾಕಿಲಿ
ಬರೀ ನಾಯಿಗಳು ಹಿಂಬಲ್ಲ ಅಡ್ಡಾಡ್ತಾನೆ. ಯಾರನ್ನ
ನಿಮ್ಮ ಆಯಿನ ಕರಿ.
ಮಾಯಿ ತಂಡ್ಯಾಗ ಮಳೆ ಮನೆಗೆ ಮಳೆ ಮನೆಗೆ.
ಯಾರ ಮನೆಗೆ ಬಂದೀವಿ ಇಲ್ಲಿ? ಎರ್ಸ್ ಇನ್ನಟ್ಟು ಮ್ಯಾಲ ಎರ್ಸ್ ಬಾಳ್
ಏ ಮಳೆ ಯಾಕ
ಏನೋ ಒಂಟ ಅಕ್ಷರನ ಕರೆಕಕ್ಕೆ ನೀನು ಮಾಡ್ಕೊಂಡು ಹೇಳ್ತೇನು.
ಮತ್ ಏನ್ ಅನ್ಬೇಕಾಗಿ ಯಾರು?
ನಾ ಯಾರು? ಗುರು.
ಓಹೋ
ಗುರುನ ಲವರ್ ನಿನಗೇನಾಗ್ತಾಳು?
ಓ ಕಾಜಿ ಬಿಡ ಏನ್ ಬೇಕಾರೆ. ಓ ನನ್ನ ಗುರುವಿನ ತಾಯಿಯೇ,
ಓ ನನ್ನ ಗುರುವಿನ ತಾಯಿ, ನಮ್ಮವ್ವ ಏನಕ್ಕೆ
ನೀ ಏನ್ ಅನ್ನಂದಿ?
ಗುರುತ ಯಾರೋ ಗುರುವಿನ ತಾಯಿ ಯಾರೋ ಒಂದು ಗೊತ್ತಿಲ್ಲ ಮಗನಿಗೆ.
ಓ ಗುರ್ತ ಏನದು?
ಮಾಳವ್ವ ಅಂತ ಕರಿ ಸಾಕು.
ಏ ಮಾಡವ್ವ ಯಾಕ ಏನ್ ಹೇಳಿದ್ವಿ?
ಏ ತಪ್ಪು ನಮ್ಮದೈತಡಿ. ನಾವೇನ್ ಹೇಳಿದ್ವಿ? ಹೆಣ್ಮಕ್ಳ ಧ್ವನಿ ಕರಿತೀವಿ ಅಂದಿದ್ವಿ, ಮತ್ತ ಹೆಂಗ್ ಕರಿಯವ ನಿನಗ?
ಹೇಳಿದ್ವಿಲ್ಲ. ಏ ಮಾಳು,
ಯವ್ವಾ
ಬಾಂಬೆ ಹೋಗಿ ಬಂದೆನ ಮಾಳು, ಅಲ್ಲಿ ಯಾವ್ದಾರ ಮಾಳು, ಇಲ್ಲಿ ಅಂತ ಇದನ್ನ ಬಿಟ್ಟು ಅಲ್ಲಿ ಮಾಳು.
ಆ ಅಕ್ಕಿಕ್ಕಿಂತ ನೀನ ಚಂದ
ನಾನೇ ಏನ್ಲ ನೀ?
ಟೋಲ್ ನಾಕಾಕ ನಿಂತಿರ್ತೀಯನ?
ಲಾಕ್ಡೌನ್ಯಾಗ ಅಲ್ಲೇ ಇದ್ನ, ಗಳಿಗೆ ಚಲೋ ಆಗಿತ್ತು.
ಕರಿ ಮುಂದೋಗ್ ಕರಿ.
ಏ ಮಾಳು,
ಯಾವ ಕಲ್ಲು ತಗೊಂಡ್ ಬರ್ತಾರಿಲ್ಲ, ಕಲ್ಲು ತಗೊಂಡ್ ಹೇರ್. ಅವ್ವ
ಯಾರು ಪಿತೃಪಿಲಿ ಮಕ್ಕಳು? ಅಯ್ಯೋ
ಹಿಂಗ್ಯಾಕ ತೀರಾ ಬರಿಗಟ್ಟಿತ್ತೇವ ನೀ ಅಂಕ್ರು.
ಮೂಗ್ನೇನ್ ಹಂಕ್ ನುಂಕು.
ಹೋಗ್ಲಿ, ನೀ ಬಂದಿ. ದೊಡ್ಡಪ್ಪರ ಇಲ್ಲಾರ?
ದೊಡ್ಡಪ್ಪರ ಅಲ್ಲದರ.
ಅಯ್ಯ, ಅಲ್ಲೇ ಕೂತಾರ. ನಾಯಿ ಕಟ್ಟು ಜಾಗ ಅದ.
ಯಾ ಜಾಗದ?
ನಾಯಿ ಕಟ್ಟು ಜಾಗ ಅದು.
ಮತ್ತ ಅವ ಯಾರಂತ ತಿಳಿದಿ?
ಯಾರು?
ಏನು ಮೋಹ
ಏನು ದಾಹ.
ನಮ್ದಿನ್ನು ಬಂದಿಲ್ಲ,
ನಮ್ಮದೀಗ ಬಂದೈತೆಲ್ಲ.
ನಮ್ದು ಬೇಕು.
ಏನಲ್ಲಿ
ಅಕ್ಕ ಅಕ್ಕ.
ನಿಮ್ಮ ಅಕ್ಕ ಮನ್ಯಾಗದಾಳ.
ಏ ನಿಮ್ಮ ನಮ್ಮ ಅಕ್ಕ ಅಲ್ಲಿ ಅವ್ರ ಅಕ್ಕ
ಓ ಅವ್ರಕ್ಕ ಬೇಕಾಗ್ಯಾಳೆ ಅವಂಗ. ನಾ ಕೇಳ್ತೀನಿ, ನೀ ಫೋಕ್ತ್ ಮೇಂಟೈನ್ ಮಾಡೋ ಭೋಸುಡಿಕೆ ಮಾಳು.
ಮಾಲಿನ್.
ಏನ್ರಿಪ್ಪ?
ನಿಮ್ಮ ಅಕ್ಕನ್ ಹೆಸರು ಏನು?
ಏಯ್, ನಮ್ಮ ಅಕ್ಕನ ಹೆಸರ ನುಂಗವ್ವ ಅಂತ.
ಗದ್ಲಕ ಕೆಡದಳ ನಡಿ. ನಿಂಗವ್ವ ನೀಲವ್ವ ಬಾಳವ್ವ ಕೇಳೇವಿ, ಇದೇನಿದು ನುಂಗವ್ವ?
ನಮ್ಮ ಅಕ್ಕನ ಗಂಡ ಅಕ್ಕ ಗನ ಕುಡಿತಿದ್ರಿ.
ಅಲ್ಲ ಅವನು
ಕುಡಿಯವ ಬರ್ರವ ಹೊಡ್ಯವ, ಕುಡಿಯವ ಬರ್ರವ ಹೊಡ್ಯವ, ಹಿಂದ ಹೊಡ್ಯವ ಮುಂದ ಹೊಡ್ಯವ, ಹಿಂದ ಹೊಡ್ಯವ ಮುಂದ ಹೊಡ್ಯವ, ಹಿಂದ ಹೊಡ್ಯವ.
ಹಿಂದು ಹೊಡ್ಯವ ಮುಂದು ಹೊಡ್ಯವ, ಹಿಂದು ಹೊಡ್ಯವ ಮುಂದು ಹೊಡ್ಯವ. ಭಾರಿ ಗಟ್ಟಿ ಇವ್ರ. ಇಂಥ ಥಂಡ್ಯಾಗ ಅಡ್ಡಡ್ಡ ಬಡ್ತಾ ತಾಳ್ಕೊಂಡಗಳಲ್ಲಿ ಹೆಂಗಿರ್ಬೇಕಾಯ್ತಿ.
ಬಸಪ್ಪನ್ಕಿಂತ ಕೆಟ್ಟಲ್ಲಿ ಅವ.
ಆ ಇರ್ಲಿ ಇರ್ಲಿ. ನಿಮ್ಮ ಅಕ್ಕನ್ ಕರಿ
ಸಮಾಧಾನ ಸಮಾಧಾನ ಯಕ್ಕ.
ಅದಾಳಿಲ್ಲ, ಮಕ್ಕೊಂಡಾಳೇನ
ಏ ದಾಳ ದಾಳ ದಾಳ.
ಅಕ್ಕ ತಂಡೆ ಮಕ್ಕೊಂದಿರ್ಬೇಕು, ಅಳ್ಳೆ ಹಾಸಿ ಹೊಚ್ಕೊಂಡ್ ಹಾಕಿ.
ಹೊಲ್ದಾಗ ತಂದು
ಕರಿ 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 ನಿಮ್ಮ ಅಕ್ಕನ್ ಕರಿ.
ಕರಿ
ಯಕ್ಕ.
ಏನ ತಂಗಿ?
ಮಾಳು.
ಏನ್ರಿಯಪ್ಪ?
ನಿಮ್ಮ ಅಕ್ಕನ ಕಂಠನ ಹಿಂಗೈತಿ ಇನ್ನ.
ಏ
ಹಾ, ಸೊಂಟ ಸೊಂಟ ನಿಂದ ಐತಲ್ಲ, ನೀನು ಅಳತಿ ಮಾಡ, ಟೇಪ್ ತಗೊಂಡು ಅಳತಿ ಮಾಡ. 26 ಐತೋ 36 ಐತೋ, ಏನು ಹಿಂದೂಸ್ತಾನ್ ಟ್ಯಾಕ್ಟರ್ ಆಗೈತೋ.
ಅದ ಹಿಂಗರ ಇರ್ಲಿ, ಆ ಸಾಟ ನನಗ್ ಬೇಕು.
ಮಾಳು, ನಿಮ್ಮ ಅಕ್ಕನ್ ಕರಿ
ಏನ್ರಿಯಪ್ಪ? ಏಯ್ ಓ ಯಕ್ಕ,
ತಂಗಿ.
ಬಾರ್ಯಕ್ಕ.
ಆಗ ಯವ್ವ, ಈಗರ ಬಾಂಬೆದಿಂದ ದಂದ ಮುಗಿಸ್ಕೊಂಡ್ ಬಂದೀನಿ.
ತಂದ ಮಾಡು ಪೀಸ ಯವ್ವ.
ಅದಕ್ಕ ಬಾಂಬೆಗೆ ಹೋಗ್ಯಾಳೆ.
ನಮಗ ಸಿಗವ ಇಂತಾವು ಸಿಗ್ತಾವಲ್ಲೋ. ದಂದ ಮಾಡ್ತೀರ ನೀವು?
ದಂಡ ಅಂದ್ರೆ ಏನ್ ತಿಳ್ಕೊಂಡ್ರಿ ನೀವು?
ಅದ ಡಂಚಿಕ್ ಪಾಪ
ದಕ್ಷಿಕ್ ಪಾಪ ಅಲ್ರಿ ಅದ. ದಂಡ ಅಂದ್ರೆ ನೀವ್ ಏನ್ ತಿಳ್ಕೊಂಡ್ರಿ?
ಪಚಾಸರಪ್ಪ
ದಂದ
ಅದ ಸೀರೆ ಅಂಗಡಿ ದಂದ.
ಹಿಂಗ ಮಾಡಿ ಎಷ್ಟು ಹುಡುಗರು ಸಾಯಿ ಹೊಡ್ದೀನಿ.
ಯಾಕ್ರಿಯಪ್ಪ?
ದಂದ ಅಂತಾರೇನು?
ಮತ್ತೇನಂತಾರ್ರಿ?
ನಮ್ಮ ಕಡೆ ದಂದ ಅಂದ್ರೆ ಬ್ಯಾರೆ ಆಗತ್ತೆ.
ಏನ್ರಿಯಪ್ಪ ಅದ?
ಬಸ್ ಸ್ಟ್ಯಾಂಡ್ದಾಗ ನಿಂತು 50 ರೂಪಾಯಿ ದೇ ಮಾಮು ಅನ್ನಂಗಾಗತ್ತೆ. ಕೆಲಸ ಉದ್ಯೋಗ ಅನ್ನಬೇಕು, ದಂದ ಅನ್ನಬಾರ್ದು.
ಓ
ಸೀರಿ ವ್ಯಾಪಾರ ಅಂತ.
ಕೈ ತೆಗಿಲೇ.
ನಿನಗೇನಾಯ್ತು
ಸೀರೆ ಅಂಗಡಿ ಮಾಲಕ್ ಆಗಾವ್ ನಮ್ಮ ಮುಂದೆ.
ಮಗ? ಇನ್ನೂ ನುಂಗವನ್ನ ನೋಡಿಲ್ಲ, ಈಗ ಮಾಲಕ್ ಆಗಕತ್ತ.
ಮಾಲಕ್ ಮಾಲಕ್ನ.
ಇರ್ಲಿ ಇರ್ಲಿ, ಹೋಗ್ತ ಮೇಂಟೈನ್ ಮಾಡೋ.
ನೀವು ಇಷ್ಟು ಸಪೋರ್ಟ್ ಮಾಡ್ಯಾನ ಇವನ್ ಹೆಣ ಹೊರ್ತೀನಿ ಇವತ್ತ. ಮಾಳು, ನಿಮ್ಮ ಅಕ್ಕನ್ ಕರಿ ಅಂದೆ.
ಏನು? ಏಯ್ ಯಕ್ಕ ಬಾರ್ ಬೇ, ಸ್ವಾಮಿಯಾರು ಅವಸರ ಮಾಡಕತ್ತಾರ.
ಯವ್ವಾ, ಸೇಟು ಬಂದ್ ಕುಂತನ ಬಿಚ್ಚಿ ತೋರ್ಸಕತ್ತೀನಿ ತಡಿ.
ಆತ್ ನೋಡ್.
ಆಲ್ರೆಡಿ ಒಳಗೊಬ್ಬ ಪಾಳಿ ಹಚ್ಚಾನ್ಲೇ ನಡಿ. ನಮ್ಮ ಪಾಳಿ ನಾಳೆಯಾರ ಬರ್ತೈತಿ ಇಲ್ಲ ಯಾರಿಗ್ ಗೊತ್ತ? ಆರುಗೇರಿ ಕ್ರಾಸ್ನ್ಯಾಗ ಹೋಗಿ ಕುಂದ್ರುನು ಪಾಳಿ ಬರ್ನ ಎದ್ದು ಬರ್ನು. ಮಾಳು, ಇದು ಟೋಕನ್ ಕೊಡ್ತಿರೋ ಏನ್ ಹೆಸರು ಬರ್ಕೊಂತೀರಿ?
ಏನ್ರಿಯಪ್ಪ? ಕಾರ್ಡ್ ಮ್ಯಾಗ ಹೆಸರು ಬರ್ಕೋತ್ರಿಯಪ್ಪ.
ನಮ್ದೊಂದ್ ಎರಡು ಬರ್ಕೊ, ಪಾಳಿ ಬರನ್ನ ಒದ್ರಿ ಬಿಡು.
42 43.
ಏ ಏನ ತಿಳ್ಕೊಂಡ್ರಿಯಪ್ಪ ನೀವು?
ಎಲ್ಲ ಚಂದಾಗಿ ಬಿಚ್ಚಿ ತೋರ್ಸನ್ನ
ಏ ಅಲ್ರಿ, ಏನಂತಾರ ತಿಳ್ಕೊಂಡ್ರಿ ನೀವು?
ಅದ
ಸೀರೆ ಅಂಗಡಿ ಐತೆ ಅಲ್ರಿ, ಸೀರೆ ಬಿಚ್ಚಿ ಬಿಚ್ಚಿ ತೋರ್ಸಾಕತ್ತಾಳ.
ಒಟ್ಟ ಹಗಲೊತ್ತ ಸಾಯಿ ಹೊಡಿತೀರಿ ನೀವು ಹಿಂಗ್ ಮಾಡಿ.
ಯಾಕ್ರಿಯಪ್ಪ?
ಕರ್ರಿ ಮಕ್ಕಳ
ಮತ್ತ ಎಲ್ಲ ಗ್ಯಾಪ್ನಾಗ ಇಟ್ಟ ಬಡಿತೀರಲ್ಲೋ ನಿಮ್ಮ ಊರು. ಇರ್ಲಿ ಇರ್ಲಿ, ನಿಮ್ಮ ಅಕ್ಕನ್ ಕರಿ ಅಂದೆ.
ಏಯ್ ಓ ಯಕ್ಕ
ತಂಗಿ, ಸ್ವಾಮಿಗಳಂದೆಲ್ಲ ಅವೇನ್ ಕರ್ರಗದವ ಕೆಂಪಗದವ, ಶಾರುಖ್ ಖಾನ್ ಆಗ್ಯಾವ ಏನ್ ಸಲ್ಮಾನ್ ಖಾನ್ ಆಗ್ಯಾವ?
ಬಾರ್. ಹ್ಞೂ ಯಕ್ಕ.
ಇಲ್ಲ, ಜಾನಿ ಸೀನ್ಸ್ ಆಗ್ಯಾವ. ಯಾಕ್ಲೆ?
ಎಳತ್ತಾಲೆ ಆ ಪಿತ್ರ ಪಿಲ್ಲಿನ ಕುತ್ತಿಗೆ ಮೇಲೆ ಕಾಲ್ ಕೊಡ್ತೀನಿ. ಏ ನಿನಗೆ
ಈ ಕೃಷ್ಣ
ಆಟ ಹಚ್ಚಾಳ ಆಕೆ ಬೊಬ್ಬುನಿ, ಹಳೆ ಬೊಬ್ಬುನಿ. ಆಕಳಿಂದ ನೋಡಕತ್ತೇನು, ಹೊರಗ ಬರಾಕ ತಯಾರಿಲ್ಲ. ಒಳಗ್ ಕುಂತ ಹಾವಾಡ್ಸಾಕತ್ತಾಳ. ನಮ್ಮ ನೀನ್ ಇಬ್ಬರನ್ನು ಹುಸ್ಸೊಳೆ ಮಕ್ಕಳನ್ನ ಮಾಡ್ಯಾಳನ.
ಏ ನಿನ್ನೊಬ್ಬನ ಮಾಡ್ಯಾಳ, ಇಬ್ರನ್ನು ಕೂಡ ಮಾಡ್ಯಾಳ.
ಏ ನಿನಗೂ ಕರ್ಸ್ತೇನಿ ಮಗನ. ನೇ ಮಾವನ ಕೇಳೋದು ಕೇಳ್ತಾಳ, ಕೇಳಾರ್ದು ಕೇಳ್ತಾಳ. ಅಜ್ಜಾರ್ ಬಂದಾರ, ಸಣ್ಣವ್ರದಾರ, ದೊಡ್ಡವ್ರದಾರ, ಗಡ್ಡ ಬಂದವ, ಮೀಶ್ ಬಂದವ, ಕರ್ಗದವ, ಬೆಳಗದವ, ತಗೊಂಡು ಏನ್ ಮಾಡ್ತಾಳ ಆಕಿ? ಬಾ ಅಂದ್ಕೂಲ ಬಂದ್ ಅಮರ್ಕೊಂಡು ಬಿದ್ದು ಝಾಡ್ಸ್ಕೊಂಡು ಎದ್ದು ಹೋಗೋದು. ನಮಸ್ಕಾರ ಮಾಡಿದ್ರ ಆಶೀರ್ವಾದ ಮಾಡ್ತೀನಿ ಅಂದೆ.
ಕರ್ಮ ಕಾಂಡವ
ಹಿಂಗನ್ರಿ ಯಪ್ಪ.
ಮೌನ. ಕರಿ ಕರಿ ನಿಮ್ಮ ಅಕ್ಕನ್ ಕರಿ ಅಂದೆ.
ಏಯ್ ಏ ಯಕ್ಕ ಬಾರ್ ಬೇ, ಅವಸರ ಮಾಡಕತ್ತಾರು.
ತಂಗಿ, ಒಲಿ ಮ್ಯಾಲಿನ್ ತರ್ಲೆ ಒಳಗಿನ್ ತರ್ಲೆ ಏನ ಮೂಲೆಯಾಗಿನ್ ತರ್ಲೆ?
ಭಾಳ ಅವಸರ.
ಮರ್ತಿದ್ದೆ, ಮಠದಾಗ ಕಸನ ಗುಡ್ಸಿಲ್ಲ. ನಾ ಹೋಗಿ ಕಸ ಗುಡಿಸ್ತೀನಿ, ನೀ ಕಡಬಿನ ಕಳಗ ಮುಸ್ಕೊಂಬಾ.
ಹಲೋ ಬ್ರದರ್, ಬಾಯ್. ನಾ ರಂಗೋಲಿ ಹಾಕಿ ಕೀಲಿ ಹಿಂಬಲ್ ತೊಗೊಂಬಂದನ, ಅಲ್ಲೇನ್ ಕಸ ಗುಡಿಸ್ತಿ ಹೋಗಿ?
ಏನ ಹೊರ್ತಾರಲ್ಲ ಅವ್ರು ನಮ್ದ.
ಏ ಏನಿಲ್ಲ ಹಳೆ ಕೇಳಕ್ಕಿಂತ ಹೇಳಿ ತಿಳಿಸಿ ಕೇಳು.
ಮಾಳು, ನಿಮ್ಮ ಅಕ್ಕ ಒಲಿ ಒಳಗಿಂದ ಮೂಲ್ಯಾಗಿಂದ ಮ್ಯಾಲಿಂದ ನಕತ್ತಾಳ.
ಹೇಳ್ರಿಯಪ್ಪ. ಹಂಗಂದ್ರ ಹೇಳ್ತೀನಿ ಕೇಳ್ರಿ.
ಹೇಳ್ರಿ.
ಒಲಿ ಒಳಗಿಂದಂದ್ರ ತುಪ್ಪದ ಗಿಂಡ್ರಿ, ಒಲಿ ಮ್ಯಾಗಿಂದಂದ್ರ ಹುಗ್ಗಿ ಹುಗ್ಗಿ ಹುಗ್ಗಿರಿ ಹುಗ್ಗಿ.
ಓ ತುಪ್ಪ ತುಪ್ಪ ಹುಗ್ಗಿ ಹುಗ್ಗಿ ನಿಮ್ ಕಡೆ ಹಿಂಗ್ ಮಾಡ್ತೀರ?
ಹ್ಞೂನ್ರಿಯಪ್ಪ.
ಹಿಂಗ ಮಾಡೋದ್ ನೋಡೇನಿ ಹಿಂಗ. ಯವ್ವ, ತಿನ್ನವ್ರು ತಿಂದಿರ್ಬಾರ್ದವು ನಾವು.
ಮ್ಯಾಗ ಗೋಡಂಬಿ ದ್ರಾಕ್ಷಿ ಹಾಕ್ಯಾರ ಕೇಳಿ.
ತಡಿ, ಯಾರ್ಯಾರು ಮಾಡೀರಿ?
ನಾನು ನಮ್ಮಕ್ಕ ಇಷ್ಟಾಗೈತಿ.
ಎಷ್ಟಾಗೈತಿ? ಅಳತಿನೂ ಮಾಡ್ಯಾರ್ಲೇ ಅವರು. ಈಕಿ ಇವ್ರ ಅಕ್ಕ ಮಾಡ್ಯಾರ, ಇಷ್ಟ ಆಗೈತಿ. ಈಕಿ ಗಂಡ ಕರಿ ಬೋಸುಡಿಕೆ ಇದ್ದಂದ್ರ ಒಂದಿಟ್ಟ ಹಾಕಿತ್ತು.
ಕಲರ್ ಯಾವ್ದು ಹಾಕೇರಿ?
ಎಲ್ಲ ಮಿಕ್ಸ್.
ಮಿಕ್ಸ್ ಸೇರುವ ಬಜ್ಜಿ ಮಾಡ್ಯಾರ.
ಕಲರು ಮೇಂಟೈನ್ ಮಾಡ್ಯಾರ.
ಗೋಡಂಬಿ ದ್ರಾಕ್ಷಿ.
ಗೋಡಂಬಿ ದ್ರಾಕ್ಷಿ ಮನುಕ ಉದ್ರಸ್ಯಾರ. ಆಮ್ಲೆಟ್ ಒಗದಂಗ ಒಗಿತಾರ. ಎಸಳು ಎಸಳು ನೆಕ್ಕಾಕ್ ಹೋಗಲ್ಲಿ.
ಅಲ್ಪ.
ಹಿಂಗ ಮಾಡ್ಯಾರೋ ನಿಮ್ಮ ಆಬಾಬಾ ಒಲ್ಲೆ.
ನಾ ಒಪ್ಪತ್ತದ ನೀವು ತಮಾಷೆಲ್ಲ.
ಜೀವನ ಪರ್ಯಂತ ಹುಗ್ಗಿ ಸುದ್ದಿನ ಬೇಡ. ನೀ ಹುಗ್ಗಿ ಮಾಡಿ 2 ತಿಂಗಳಾಯ್ತು ಸ್ವೀಟ್ ತಿನ್ನೋದ ಬಿಟ್ಟೇನ.
ನೀವು ತಿನ್ನಂಗಿಲ್ರಿಪ್ಪ?
ಎಡಿ ಹಿಡಿದು ಬಿಡಿ ಹಂಗೆ ಇಬ್ಬರಿಗೆ.
ಶುಗರ್ ಐತ್ ನಮಗ.
ಮತ್ತ ಆದ ಸ್ಥಾನಪರ
ಹಾ, ನಾವು ಬಡಿತಾನ.
ಒಪ್ಪತ್ನ ಎಡಿ ಹಿಡಿದು ಬಿಡು, ಮುಗಿದು ಹೋತ.
ದೂರ ನಿಂತ ಕೈ ಮಾಡು ಸಾಕು.
ನೀವು ಮುಗ್ಗಿ ನೀವ ತಿನ್ರಿ ಅಲ್ಲಿ.
ಮಾಡು.
ಏನ್ರಿಪ್ಪ?
ನಿಮ್ಮ ಅಕ್ಕನ್ ಕರಿ ಅಂದೆ.
ಓಯಕ್ಕ ಬಾ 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 ಬಾ.
ಬಾ.
ಏ ನೋಡ್ ದನ ಅನ್ನಕ್ಕೆ.
ನಿನ್ನ ಮನದಲ್ಲಿ ಆತುರ, ನಿನ್ನ ಕಣ್ಣಲ್ಲಿ ಕಾತುರ, ನೀನು ನನ್ನನ್ನು ಅಪ್ಪಿದಾಗಲೇ ಅಪ್ಪಬ್ಬ ಬಾಳೆಲ್ಲ ಸುಂದರ ಸುಂದರ ಸಾಹ.
ನಿನ್ನ ಕಣ್ಣಲ್ಲಿ ಕಾತುರ, ನಿನ್ನ ಮನದಲ್ಲಿ ಆತುರ, ನೀನು ನನ್ನನು ಅಪ್ಪಿದಾಗಲೇ ಅಬ್ಬಬ್ಬ ಬಾಳೆಲ್ಲ ಸುಂದರ ಚಂದಿರ ಹೈ ಹೈ.
ನಿನ್ನ ಮನದಲ್ಲಿ ಆತುರ ಬಂದೇ ತೀತ್ಯಾಕಿ ಬಡ್ಕೊ.
ಏ ತಾಕ ಬಿಡುತ್ತಾರಲೆ, ಆಕೆಗೆ ಅದ ಇಲ್ಲ.
ಅದು ಏನು
ಗುಡ್ಡದಿಂದ ಗುಂಡ್ಕಲ್ಲ ಇಲ್ಲ.
ಏನೋ ಸಮಸ್ಯೆ ಐತಿ, ನಾ ಚೆಕ್ ಮಾಡ್ತೀನಿ, ಎದೆ ಹೊಡ್ಕೋಬೇಡ. ನಾ ಎದಕ್ಕದೀನಿ, ನಾ ಚೆಕ್ ಮಾಡ್ತೀನಿ, ನೀ ಹೋಗ್ತ ಮೇಂಟೈನ್ ಮಾಡು.
ಏ ಬಂಟಿ.
ಭೋಸ್ಡಿಕೆ ಮಾಡು.
ಏನ್ರಿ ಅಪ್ಪ ಅದ ಅಂದ್ರೆಪ್ಪ?
ನಿಮ್ಮ ಅಕ್ಕಗ ಅದ ಇಲ್ಲ, ಗುಡ್ಡದಿಂದ ಗುಂಡ್ಕಲ್ಲ ಇಲ್ಲ.
ಗುಡದಿಂದ ಗುಣಕಲ್ ಅಂದ್ರೆಪ್ಪ?
ಅದ ಹೆಣ್ಮಕ್ಳಿಗೆ ಇರ್ತೈತಲ್ಲ, ತುಬರು ತುಬರು.
ಓ ತುರ್ಬು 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 ತುರ್ಬು. ಅದ್ ಯಾಕಿಲ್ಲ ಅಂತ ಕೇಳಾಕತ್ರಿ. ಮೊನ್ನೆ ನಮ್ಮ ಅಕ್ಕನ ಗಂಡ ಸತ್ತಲ್ರಿ, ತಲೆ ಬೋಳಸ್.
ಹಾ, ಅವ ಆಕಿ ತಲಿ ಬೋಳಿಸಿ ಅವನ ಬಾಯಾಗ ತುರಿಕಿ ಮನ ಮಾಡ್ಯಾರ. ಓ, ಗಂಡು ಸತ್ತಾನ ತಲಿ ಬೋಳಿಸ್ಯಾರ ಪಾಪ. ಅಯ್ಯ, ಮರ್ತಿದ್ದೆ.
ಯಾಕ್ರಿ ಅಪ್ಪ
ಇವತ್ತಿಂದ ಈಕಿ ಹೆಸರು ನುಂಗವು ಕ್ಯಾನ್ಸಲ್.
ಇವಾಗ ನೆನಪಾತು.
ಇವತ್ತಿಂದ ಈಕಿ ಬೋಳಿ.
ಹೋಳ.
ತಲಿ ಬೋಳ್ಸ್ಯಾರಿಲ್ಲ, ಬೋಳಿ.
ಓ ಆಕೆ ಮಾಳಿ
ಈಕೆ ಮಾಳಿ, ಈಕೆ ಬೋಳಿ, ಕೋಳಿ ಎಲ್ ತಗೊಂಡಡಿ.
is to ಎರಡು ಕೋಳಿ. ನಡಿತೈತಿ ನಡಿತೈತಿ.
ನಿನ್ನ ಕಣ್ಣ ನೋಟದಲ್ಲಿ ನೂರು ಆಸೆ ಕಂಡೆನು, ನಿನ್ನ ತುಟಿಯ ನಗುವಿನಲ್ಲಿ ನನ್ನೆ ಮರೆತು ಹೋದೆನು. ನಿನ್ನ ಕಣ್ಣ ನೋಟದಲ್ಲಿ ನೂರು ಆಸೆ ಕಂಡೆನು, ನಿನ್ನ ತುಟಿಯ ಮರೆತು ಹೋದೆನು.
ನಿನ್ನ ಕಣ್ಣ ನೋಟದಲ್ಲಿ ಏನಾಗೈತ್ಲೆ?
ಆಕಿಗೆ ಬಂದಾವ.
ಸಮ ಚಾಡ್ಸಿ ಎದ್ಯಾಗ ಓದಿತೀನಿ ಮಗನ. ಆಗಲೇ ನೋಡಿದ್ರೆ ಬಂದಿಲ್ಲ ಅಂತಾನ, ಈಗ ನೋಡಿದ್ರೆ ಬಂದಾವಂತ. ಅದೇನು ಶೇಂಗಾ ಏನು ಮೊಳಿ ಕುಡಿಯಾಕ? ಏನು ಗಡ್ಡ ಮಿಶಿ, ಗಡ್ಡ ಮಿಶಿ ಎಲ್ಲಿ ಕೈ ಆಡಿಸಿಲಿ?
ಬಾಯ್ಲೆ.
ನಾ ಚೆಕ್ ಮಾಡ್ತೀನಿ, ನೀ ಫೋಕ್ತ್ ಮೇಂಟೈನ್ ಮಾಡೋ. ಹಾ ಮಾಳು, ನಮ್ಮನ್ನು ಕೊಲ್ಲಬೇಕಂತ ಎಷ್ಟು ದಿನದಿಂದ ಆಸೆ ಐತಿ.
ಏನ್ರಿ ಅಪ್ಪ? ಯಾಕ್ರಿ ಏನಾಯ್ತ್ರಿ?
ನಿಮ್ಮ ಅಕ್ಕಗೆ ಸಣ್ಣಾಗಿ ಬಂದವು, ಗಡ್ಡ ಮೀಸಿ ಬಂದವು.
ಸಣ್ಣಾಗಿ ಬಂದಾವ. ಓ
ನೋಡಿಲ್ಲ, ಕೈಗೆ ಹಾದ್ರಗಿತ್ತಿ ಮುಳ್ಳು ಚುಚ್ಚಿದಂಗಾಯ್ತು.
ಓ ಅವ್ರಿ ಅವ್ ಯಾಕೆ ಬಂದಾವ ಅಂತ ಕೇಳತ್ರಿ. ಅವ್ ಬಂದಿಲ್ರಿ.
ಮತ್ತೇನು ಹಚ್ಕೊಂಡಾಳೇನು?
ಯಾಕಂದ್ರೆ ನಮ್ಮ ಅಕ್ಕ ಮಾವಿನಕಾಯಿ ಮ್ಯಾಗ ಗಣ ಜೀವ. ಅಪ್ಪರ್ ಬಂದಾರ ಅನ್ಲ ಬಡ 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 ಬಾಯಿ ತೊಳ್ಕೊಂಡ ಹಂಗ ಬಂದಾಳ. ಅಪ್ಪ ಹುಡುಗ ಗೊತ್ಕೊಂಡಾಳ ಸೆಟ್ಟದ.
ಅವ್ವಾ ಶಟದಾವ ಅಂತ ಪುಣ್ಯ ಬೇರೆ ಅಂದಿಲ್ಲಕಿ.
ಪುಣ್ಯ
ಸುಮ್ಮ ಹೇಳತ್ ತಗೋನಿ, ನಡ್ಬಾರ್ದು ಕಾಡ್ಬೇಡ, ಹೋಗ್ ಹೋಗ ನಡಿ.
ನಡಿತೈತಿ ನಡಿತೈತಿ.
ಆ ರವಿ ಜಾರಿದ ಬಾಸೆಸಿ ಮೂಡಿದ ತಂಗಾಳಿ ಬೀಸಿ ಬಂತು ಗಂಧ, ಚೆಲ್ಲಾಡಿ ಹೋಯ್ತು ದುಂಬಿ ಆನಂದ. ಆ
ಆ ರವಿ ಜಾರಿದ ಬಾಸೆಸಿ ಮೂಡಿದ, ಆ ರವಿ ಜಾರಿದ ಬಾಸೆಸಿ ಮೂಡಿದ, ತಂಗಾಳಿ ಬಿಸಿ ಬಂತು ಗಂಧ,
ಮಾಸಸಿ ಮೂಡಿದ ತಂಗಾಳಿ ಬೀಸಿ ಬಂತು ಗಂಧ, ಚೆಲ್ಲಾಡಿ ಹೋಯ್ತು ದುಂಬಿ ಆನಂದ.
ಮನದಾಸೆ ಪ್ರೀತಿಯ ನಂದ.
ಓ ನೀನು ಮಾಡುವಲ್ಲಿ ಮಾಡೋರಿಗೂ ಮಾಡಕ್ ಬಿಡುವಲ್ಲಿ. ನಮ್ಮ ಹಾವು ಈಗ ಹಿಡಿ ಐತಿ ಆಡಾಕತ್ತಿತ್ತಲ್ಲೋ,
ಅವನವನ್ ಕೈ ಇದ್ರ ಕೈಯಾಗ ಸಿಕ್ಕ ಎದ್ದ ದಾಮ ಮಕ್ಕೋ ತಗೋ ನಾವು.
ಏನಾಯ್ತ್ಲೆ? ಹಾ ಹೆಣ್ಣರ ಹೌದಲ್ಲಲೇ ಇದು. ಅಳಬೇಡ, ನಾ ಚೆಕ್ ಮಾಡ್ತೀನಿ, ನೀ ಫೋಕ್ತ್ ಮೇಂಟೈನ್ ಮಾಡೋ. ಹಾ ನಿಮ್ಮವ್ವ ಈಕಿನ ಹಡ್ದಾಳು ಏನು ಉದುರ್ಸಿ ಒಗದಾಳು?
ಯಾಕ್ರಿ?
ಮತ್ತ ಒಂದು ಸುದ್ದಿಲ್ಲ, ಹಿಂಗ ಹಿಂಗ ಮಾಡ್ತಾಳ ಈಕಿ. ಎಲ್ಲಾ ಸುದ್ದಿದ್ರೆ ಹೆಂಗ್ ಮಾಡ್ತಿದ್ದಿ? ಸುಮ್ಮನಿಂದ್ರ ಹೊಲಸು ಬೋಳಿ ಚಾರ್ಜ್ ಸೆದ್ಯಾಗ ಗೊತ್ತೇನೆ ಲೆಕ್ಕೆ ಹೊಲಸು ಬೋಳಿ.
ಮಾಳು ಸಪಡಾ ಸಾಪ್ ಬಟಾ ಬೈಲ್ cricket ground NH ರೋಡ್ನಾಗ ರೋಡ್ ಹಂಸ ಇಲ್ಲ.
ಏನ್ರಿಪ್ಪ? ಸಪಡಾ ಸಾಪ್ ಬಟಾ ಬೈಲ್ cricket ground ಎಣ್ಣೆ ಎಣ್ಣೆ
ಅವನು ಟೋಲ್ಗೇಟ್ ಸಹಿತ ಕಿತ್ಕೊಂಡು ಹೋಗೈತಿ.
ಹಾ
ಸತ್ಯ ನಾಸ್ ಬಾಳೆ.
ಏನು ಇಲ್ಲ ಇಲ್ಲ ಬರ್ಬುಷ್.
ಏನೂ ಇಲ್ಲ.
ಅದು ನಿಮ್ಮ ಅಕ್ಕ ಎಲ್ಲ ಕೇಳೇವಿ, ಇದನ್ನ ಹಂಗೆ ಕೇಳೋದ್ಲೆ ಚಪ್ಪಲೇನ ಬಡಿತಾಳೆ ಆಕಿ.
ಕೇಳಿಲ್ಲ ಅಂದ್ರ ನಾ ಕಾಲ್ಮರ್ಲೆ ಹುಡುತ್ತೇನೆ ನಿನ್ನ.
ನಾ ಒಳೆ ಸಿಕ್ಕೊಂಡಲ್ಲೋ ನಿನ್ನ ಕೈಯಾಗ.
ಗುರು ಅಲ್ಲ, ಎಷ್ಟಾಗ್ಲಿ ನೀನ ಕೇಳು.
ಮಾಡು ನಿಮ್ಮ ಅಕ್ಕ
ಏನ್ರಿಯಪ್ಪ? ನಮ್ಮ ಅಕ್ಕಗ
ಕಾಲಾಗ ಯಾವ ಕಂಪನಿವ ಹಾಕಿ
ಬಾಟ
ಹಿಂಬಡಿ ಹತ್ರ ಅದಾವ ಇಲ್ಲ? ಯಾಕಂದ್ರೆ ಒಂದು ಬಿತ್ತಂದ್ರೆ 2 ದಿವ್ಸ ನಿದ್ದೆ ಆಗತ್ತವು.
ಪುನಾದನ.
ಹೆಣ್ಣು ಮಕ್ಕಳ ಸಲುವಾಗಿ ಸ್ಪೆಷಲ್ ತಯಾರು ಮಾಡ್ಯಾರ. ಅದು ಏನಿಲ್ಲ ನಿಮ್ಮ ಅಕ್ಕಗ
ನಮ್ಮ ಅಕ್ಕಗ
ಇದೊಂದು ಸಲ ನೀನ ಗುರು ಆಗ್ಲಿ,
ಎಷ್ಟೇ ಆಗ್ಲಿ ತಾವು ದೊಡ್ಡವರು, ನೀವೇ ದೊಡ್ಡವ್ರಿರಿ, ನಾವು ಸಣ್ಣವರು ಸಣ್ಣವರಾಗೆ ಇರ್ತೀವಿ.
ಒಟ್ಟು ನನ್ನ ಕಾಲ ಮರ್ಲಿ ಬಡ್ಸವೇನಿ.
ಎಸ್
ಅದು ನಿಮ್ಮ
ನಮ್ಮ ಅಕ್ಕಗ
ಬಾಗಲ್ ತೆಗದೈತೆ ನೋಡ್ಲೆ,
ತಗದೈತಿ ಬಿಳಿ ಹಂಗ್ಯಾರ ತುಂಬ್ಯಾರ ಜಿಗದ್ ಹೋಗ್ಬಿಡು.
ಚಪ್ಪಲ್ ಕೈಯಾಗ ಹಿಡ್ಕೊ.
ಚಪ್ಪಲ ತಂದಿಲ್ಲ ಮಗ, ಇಂಥದ್ರು ಭಾಳ ಶಾನ್ಯಾನ. ನಾತು ಅವತ್ತು ಕಾಯಂ ಇದನ್ನ ಮಾಡ್ತೀನಿ.
ಒಂದ್ ಕೆಲಸ ಮಾಡು, ಒಂದ್ ಕೆಲಸ ಮಾಡು, ನಿನಗ ಒಂದ್ ಏಟ್ ಬಿತ್ತಂದ್ರ ಎಜ್ಜ ಅಂತ ಹೋದ್ರು ನಾ ಹಳ್ಳ ಜಿಗದ್ ಓಡಿ ಹೋಗ್ತೀನಿ.
ಹೇಳು.
ಮಾಡು ಅದು ನಿಮ್ಮ ಅಕ್ಕಗ
ನಮ್ಮ ಅಕ್ಕಗ
ಇದು ಹೇಳ್ತೀನಿ ಹೇಳ್ತೀನಿ. ನಿಮ್ಮ ಅಕ್ಕಗ ಗುಡ್ಗಾಡ ಇಲ್ಲ,
ಹುಡುಗಾಡ.
ಸೂರ್ಯಚಂದ್ರರ ಇಲ್ಲ.
ಸೂರ್ಯ ಚಂದ್ರರೇ, ಚಂದ್ರ ರಾತ್ರಿ ಬರ್ತಾನ, ಸೂರ್ಯ ಹಗಲಿ ಬರ್ತಾನ.
ನಿನ್ನ ಕಣ್ಣಿಗೇನ ಎಮ್ಮಿ ಬೋಳ್ಸವ್ರ ಕಾಣಕತ್ತೀವು, ಏನ್ ಇಬ್ರು ಹುಸ್ಸೊಳೆ ಮಕ್ಕಳ ಕಾಣಕತ್ತೀವು? ಸಣ್ಣ ಹುಡುಗರಿಗೆ ಗೊತ್ತೈತಿ ಚಂದ್ರ ಹಗಲ ರಾತ್ರಿ ಬರ್ತಾನ, ಸೂರ್ಯ ಹಗಲೊತ್ತು ಬರ್ತಾನ.
ಯಾಕ್ರಿ ಏನಾಯ್ತು? ಏನ್ರಿ ಅದು?
ಅದಲ್ಲ ನಿಮ್ಮ ಅಕ್ಕ ಜೋಡ ಲಿಂಗ ಇಲ್ಲ.
ಮತ್ತೇನ್ರಿ ಅಪ್ಪ? ಲಿಂಗ ಯಾಕಿಲ್ರಿ? ಗುಡ್ಯಾಗ ಹೋಗ್ರಿ ಕಾಂತಾವ.
ವೈಕೋ ಹಾಕಿ ಮುಂದೆ ಕುಂತು ನಾ ರೌಂಡ್ ಹಾಕಿ ಬರಕತ್ತೀನಿ, ಆಕಿ ಅಡ್ಡದಾರ್ಯಾಗ ಬಾ ಅಂತ. ನಿಮ್ಮ ಅಕ್ಕಗ ಏನು ಇಲ್ಲ ಇಲ್ಲ ಅಲ್ಲಿ
ಓ ಆದ್ರ್ಯಾ?
ಕಲ್ಲಗಿಲ್ ತಗೊಂಡು ಹೇರ್ಲೇಕಿಗೆ ಮಾತುಗೊಮ್ಮೆ ಆದೂರಿ ಆದೂರಿ ರಾಗ ಎಳ್ಯಾಕತ್ತೀರಿ ನಿಮ್ಮವ್ರ.
ನಾಸ್ ಜೀವನ ಬರೀ ಅವ್ರ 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 ಇನ್ನೇನ್ರ ಅದಾವಲ್ಲಿ ಅವ್ರ ಅದ್ರಾಗ.
ನೋಡ ಅವ್ನ ತ್ರಾಸ್ ಪಾಪ. ಎಲೆಕೆ ನಿಮ್ಮವನು ಹೊಲಸು ಬೋಳಿ ಒಂದು ಸುದ್ದಿಲ್ಲ ನೀನು.
ನಿನ್ನೆ ಅಮಾಸಿಗೆ ದೇವ್ರಿಗೆ ಹೋಗಿದ್ದಳ್ರಿ ನಮ್ಮಕ್ಕ. ಹೊತ್ತಿಗೆ ನೈವೇದ್ಯ ಹಿಡ್ದಾಳ, ಹಾವಿಗೆ ನೈವೇದ್ಯ ಹಿಡ್ದಿಲ್ಲ. ಅದಕ್ಕೆ ಅಮಾಸ್ ದಿನ ಹೊಕ್ಕಾವು, ಹುಣಿ ದಿನ ಬರ್ತಾವು.
ಆರೋಗ್ಯರಾಗ ನೈವೇದ್ಯ ಏನು
ಅಂದ್ರ ಒಳ ಮುಚ್ಕ ಹೊರ ಮುಚ್ಕ ಐತೇನ?
ಏನಂದಳ ಹೆಚ್ಚಾಕಿ ಉತ್ತೂರಾಗ ಎಡಿ ಹಿಡ್ದಾಳ, ಆರೋಗ್ಯರಾಗ ಹಿಡ್ದಿಲ್ಲತ್ತ.
ಶಿರೋಳದಾಗ ಹಾಲು ಕುಡಿಸಾಳ. ಅಮಾಸಿಗೆ ಹೋಗ್ಕವು ಹುನಿಗೆ ಬರ್ತಾವಂತ.
ಬಾ ಹೋಗುನ್ ಬಾ, ಅವ್ ಬಂದಾಗ ಬರುನ್ ಬಾ.
ಎದಕ್ಕ ನಿಂದೊಂದು ಡಿಕ್ಷನರಿನ ಬ್ಯಾರೆ ಐತೇನ? ನಿನ್ನೇರ ಆಗೈತಿ ಹುನಿಗೆ ಹೋಗ್ಲೇ, ಸುಮ್ಮನೆ ಹೇಳ ತಗೊಂಡ್ ನಡಿ
ಉತ್ತೂರಾಗ ಎಡಿ ಹಿಡ್ದ ಆರೋಗ್ಯ ಎಡಿ.
ನಡಿ ನಡಿ. ನಡಬಾರಕ್ ಬಂದಿ ಅಂದ್ರೆ ಓದಿತೀನಿ. ತುಪ್ಪ ಆರಿರ್ಬೇಕು, ಬಿಸಿ ಮಾಡ್ಕೊಂಬರಿ.
ಹಂಗ ಹುಗ್ಗಿನೂ ಬಿಸಿ ಮಾಡ್ಕೊಂಬರ್ರಿ.
ಹುಗ್ಗಿ ಹಿಂಗ ಹಾಕ್ಯಾರ.
ಹುಗ್ಗಿ ನೆಂಪ ತೆಗಿಬೇಡ್ರಿ.
ಹಪ್ಪಳ ಬೇಕೇನ?
ಹ್ಞೂ, ಸ್ಯಾಂಡ್ಗಿ ಸ್ಯಾಂಡ್ಗಿ ಕರ್ಕೊಂಬರ್ರಿ.
ಹುಗ್ಗಿ ಹಿಂಗ ಹಾಕ್ಯಾರ, ಹಪ್ಪಳ ಹೆಂಗ ಹಾಕಿರ್ತಾರ ನೋಡು.
ಅವ್ರ ಮನ್ಯಾನು ಒಂದ್ ಚರಿಗೆ ನೀರ್ನು ಬೇಡ ಇಜ್ಜ.
ಬರಿ ಬರಿ.
ಹೆಂಗಾತು ಕಡಿಮಿನ ಕಾಳಗ?
ಕಡಿಮಿನ ಕಾಳಗ ಭಾರಿ ಆಯ್ತು, ಇನ್ನೂ ಆಗಿಲ್ಲಲೇ.
ಇನ್ನೂ ಆಗೇ ಇಲ್ಲ.
ಅರ್ಧಂಬರ್ಧ ಆಗೈತಿ. ಬಾಬಾ ಜಲ್ದಿ ಕಡಬಿನ ಕಾಳಗ. ಅಪ್ಪೋ.
ಲಘು ಬರ್ರಿ, ಅಸಿಡಿಟಿ ಆಗಿ ಎದಿ ಉರಿ ಆಗತ್ತ, ಲಘು ಬರ್ರಿ.
ಮಕ್ಕಳು.
ಹಿಡಿ ಹಿಡಿ ಪಟ್ ಹಿಡಿ ಪಟ್.
ಸೊ
ಏನ್ ಮಾಡಕತ್ತಾರ ಇವ್ರು?
ಬಡ್ಯಾಕತ್ತೀವಿ.
ಹೊಡ್ಯಾಕತ್ತೀರಿ?
ಹ್ಮ್.
ಏ ನಿಮ್ಮವ್ರು ಚಪ್ಪಲ್ ಹರಿದಾಗ ನಮಗೇನೂ ಆಗಿಲ್ಲ, ಇವೆಲ್ಲಿ ಹತ್ತಬೇಕು? ಎದಕ್ ಹೊಡ್ಯಾಕತ್ತೀರಿ?
ಏಯ್, ಮಕ್ಳು ಕೊಡ್ತೀರ ಮಕ್ಕಳ?
ಅತ್ತ ಮಕ್ಕಳ ಕೊಡ್ತಿದ್ದೆ, ನೀ ಯಾಕೆ ಅಡ್ಡಾಡ್ ಬಂದೆ? ಓ ಕರಿ ಭೋಸುಡಿಕೆ. ಇವ್ವ ತಡಿ, ಯಾಕ್?
ಅಪ್ಪಾಜಿ ಅಲ್ಲಟ್ಟ ಹೊಡಿ, ಇಲ್ಲಿ ಮನೆದೇವ್ರ ಪೆಟ್ಟು ಬೀಳಾಕತ್ತ.
ತಡಿ, ನಿಮ್ಮಗ ಮಕ್ಕಳ ಕೊಡ್ತೀನಂತ ಬಾಯ್. ಏಯ್, ನಿಮಗ ಮಕ್ಕಳ ಕೊಡ್ತೀನಂತ ಪ್ರಚಾರ ಮಾಡಿದ ಭೋಸುಡಿ ಮಗ ಯಾವ? ಚಪ್ಪಲ್ ಹರಿಯಂಗ್ ಹೊಡಿರಿ.
ಕುಲದಲ್ಲಿ ಕೀಳೆ ಹೋದ್ರು. ಏನ್ ಮ್ಯಾಲೆ ಊರಾಗ ಅಯ್ಯ ಗುರುಗಳು ಹೋಗೇ ಬಿಟ್ರಲ್ಲ, ಇನ್ ಮ್ಯಾಲೆ ಊರಾಗಿರ್ಬೇಡ್ರಿ ನೀವು. ಏಯ್ ಹೋಗ್ಬಿಡು ಅವಿ, ಅವ್ರ ಊರಿಗೆ ಕಳಿಸಿ ಬಂದ್ಬಿಡ್ಲಿ.